ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಹೃದಯ ಆರೋಗ್ಯಕ್ಕಾಗಿ ಪಟ್ಟಣದ ಜನರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ತಾಲೂಕು ಆಡಳಿತ, ಆರೋಗ್ಯ ಇಲಾಖೆ ಸೇರಿ ವಿವಿಧ ಇಲಾಖೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳಿಂದ ಬೃಹತ್ ವಾಕಥಾನ್ ಆಯೋಜನೆ. ಹೃದಯಕ್ಕೆ ಹೆಜ್ಜೆ ಹಾಕೋಣ, ಆರೋಗ್ಯ ಗೆಲ್ಲೋಣ ಎಂಬ ಘೋಷವಾಕ್ಯದೊಂದಿಗೆ ಪಟ್ಟಣದಲ್ಲೆಲ್ಲ ನಡೆಗೆ ಶಾಸಕರು ಭಾಗಿ. ಚನ್ನರಾಯಪಟ್ಟಣ ಪುರಸಭೆಗೆ ನೂತನ ಉಪಾಧ್ಯಕ್ಷರಾಗಿ ಹದಿನಾರನೇ ವಾರ್ಡ್ ಸದಸ್ಯೆ ಕವಿತಾ ರಾಜು ಅವಿರೋಧ ಆಯ್ಕೆ. ನೂತನ ಉಪಾಧ್ಯಕ್ಷರನ್ನ ಅಭಿನಂದಿಸಿದ ಶಾಸಕ ಸಿಎನ್ ಬಾಲಕೃಷ್ಣರವರು, ಅಧ್ಯಕ್ಷರಾದ ಮೋಹನ್ ಸೇರಿ ಎಲ್ಲ ಪುರಸಭಾ ಸದಸ್ಯರು, ವಾರ್ಡ್ನ ಜನತೆ ಪಟ್ಟಣದ ಸ್ವಚ್ಛತೆ ಅಭಿವೃದ್ಧಿಗೆ ಆದ್ಯತೆ ಎಂದ ನೂತನ ಉಪಾಧ್ಯಕ್ಷೆ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಬದ್ದಿಕೆರೆ ಗ್ರಾಮದ ಆಯ್ದ ಭಾಗಗಳ ಕಾಂಕ್ರೀಟೀಕರಣ, ನಾಲ್ಕು ಕೋಟಿ ರು ವೆಚ್ಚದ ರಸ್ತೆ ಒಳಚರಂಡಿ ನಿರ್ಮಾಣವೆಂದ ಶಾಸಕ ಬಾಲಕೃಷ್ಣರವರು. ಗ್ರಾಮಸ್ಥರ ಬಹುದಿನದ ಒತ್ತಾಯದಂತೆ ರಸ್ತೆ ನಿರ್ಮಾಣವೆಂದ ಅವರು. ವಾರ್ತೆಗಳ ವಿವರ. ಯೋಗ, ಧ್ಯಾನ, ವ್ಯಾಯಾಮವಿಲ್ಲದ ಜೀವನದೊಂದಿಗೆ ಬದುಕಿನಲ್ಲಿ ನಮ್ಮ ಜೀವನ ಶೈಲಿಯನ್ನ ಕಟ್ಟುನಿಟ್ಟಾಗಿ ಪಾಲನೆ ಮಾಡದ ಪರಿಣಾಮ ಅನೇಕ ರೋಗಗಳು ಹುಟ್ಟಿಕೊಂಡಿವೆ. ಇದನ್ನ ಸರಿ ಮಾಡಿಕೊಂಡರೆ ಆರೋಗ್ಯ ತಾನೇ ತಾನಾಗಿ ಸರಿ ಹೋಗುತ್ತದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಅಭಿಪ್ರಾಯಪಟ್ಟರು. ಪಟ್ಟಣದ ನಲವತ್ತು ಅಡಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ, ಸಾರ್ವಜನಿಕರ ಆಸ್ಪತ್ರೆ, Rotary Club, Lions Sunrise, Red Cross ಸಂಸ್ಥೆ, ಯುವಕರ ಬಳಗ, ಸ್ವಾಮಿ ವಿವೇಕಾನಂದ ಯೋಗ ಕೇಂದ್ರ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಘಟಕ, ವಿವೇಕಾನಂದ ಯೋಗ ಕೇಂದ್ರ, ರಾಘವೇಂದ್ರ ಯೋಗ ಕೇಂದ್ರ, ಹೋಲಿಸ್ಟಿಕ್ ಯೋಗ ಕೇಂದ್ರ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಹೃದಯಾಘಾತ ಪ್ರಕರಣಗಳು ಹೆಚ್ಚಳವಾಗುತ್ತಿರುವ ಹಿನ್ನೆಲೆಯಲ್ಲಿ ಸಾರ್ವಜನಿಕರಿಗೆ ಆರೋಗ್ಯ ಜಾಗೃತಿ ಮೂಡಿಸಲು ಹೃದಯಕ್ಕೆ ಹೆಜ್ಜೆ ಹಾಕೋಣ, ಆರೋಗ್ಯವನ್ನ ಗೆಲ್ಲೋಣ ಎಂಬ ಘೋಷವಾಕ್ಯಗಳೊಂದಿಗೆ ಪಟ್ಟಣದಲ್ಲಿ ಆಯೋಜನೆಗೊಂಡಿದ್ದ ವಾಕಾಥಾನ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತದ ಪ್ರಕರಣಗಳು ಹೆಚ್ಚಾಗಿವೆ. ಯುವ ಜನರು ಹೆಚ್ಚಾಗಿ ಬಲಿಯಾಗುತ್ತಿರುವುದು ಆತಂಕಕ್ಕೆ ಕಾರಣವಾಗಿದೆ. ಒಂದಲ್ಲ ಒಂದು ರೀತಿಯ ಆರೋಗ್ಯದ ಸಮಸ್ಯೆಗಳು ನಿತ್ಯವೂ ನಮ್ಮನ್ನ ಕಾಡುತ್ತಿರುತ್ತವೆ. ಇದಕ್ಕೆ ಕಾರಣ ನಮ್ಮ ಜೀವನ ಕ್ರಮವೇ ಆಗಿರುತ್ತದೆ. ಇದರಿಂದ ಆರೋಗ್ಯವೂ ಕೆಡುತ್ತದೆ. ಇದರಿಂದ ಹೊರಬರುವುದೇನು ಕಷ್ಟವೇನಲ್ಲ. ಜೀವನ ಕ್ರಮದಲ್ಲಿ ಒಂದಷ್ಟು ಬದಲಾವಣೆಗಳನ್ನ ಮಾಡಿಕೊಂಡರೆ ಸಾಕು. ಒಂದು ಶಿಸ್ತಿನ ಜೀವನ, ಕ್ರಮಬದ್ಧವಾದ ಬದುಕು, ಮನೆಯ ಆಹಾರ, ವ್ಯಾಯಾಮ, ಸರಿಯಾದ ಸಮಯಕ್ಕೆ ಮಲಗಿ ಬೆಳಗ್ಗೆ ಬೇಗ ಎದ್ದು ದಿನವಿಡೀ ಮನಸ್ಸು ದೇಹವನ್ನ ಚಟುವಟಿಕೆಯಿಂದ ಇರಿಸಿಕೊಂಡರೆ ಉತ್ತಮವಾದ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಸಹಕಾರಿ ಎಂದರು.
ಹೃದಯಾಘಾತಕ್ಕೆ ದೈನಂದಿನ ಒತ್ತಡದ ಜೀವನ ಶೈಲಿ, ಅತಿಯಾದ ಮಾನಸಿಕ ಒತ್ತಡ ಹಾಗೂ ಆಹಾರ ಕ್ರಮದಿಂದಾಗಿ ವ್ಯಾಯಾಮ ಮಾಡದೇ ಇರುವುದು, ವಂಶವಾಹಿ ಸೇರಿದಂತೆ ಹಲವು ಕಾರಣಗಳಿವೆ. ಇದರ ಹೊರತಾಗಿ ನೋಡುವುದಾದರೆ ಮಧುಮೇಹ ಕಾಯಿಲೆ ಇದ್ದವರು, ಹೈ ಕೊಲೆಸ್ಟ್ರಾಲ್ ಹಾಗೂ ಅಧಿಕ ರಕ್ತದೊತ್ತಡ ಕಾಯಿಲೆಯಿಂದ ಬಳಲುತ್ತಿರುವವರಿಗೂ ಕೂಡ ಹೃದಯಕ್ಕೆ ಸಂಬಂಧಪಟ್ಟ ಆರೋಗ್ಯ ಸಮಸ್ಯೆಗಳು ಬಹಳ ಬೇಗನೆ ಕಾಣಿಸಿಕೊಳ್ಳುತ್ತವೆ. ಹೃದಯದ ಆರೋಗ್ಯ ಚೆನ್ನಾಗಿರಬೇಕು ಎಂದರೆ ಆರೋಗ್ಯಕರ ಆಹಾರ ಪದ್ಧತಿಯನ್ನು ಸೇವನೆ ಮಾಡುವುದು, ನಿಯಮಿತವಾಗಿ ವ್ಯಾಯಾಮ, ಯೋಗಾಭ್ಯಾಸ ಮಾಡುವುದು, ವರ್ಷಕ್ಕೆ ಒಮ್ಮೆಯಾದರೂ ಹೃದಯದ ಪರೀಕ್ಷೆ ಮಾಡಿಸಿಕೊಳ್ಳುವುದು, ದೇಹದ ತೂಕ ಹಾಗೂ ಬೊಜ್ಜನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವುದು, ಹೃದಯಕ್ಕೆ ಮಾರಕವಾಗಿರುವ ಅಭ್ಯಾಸಗಳಿಂದ ದೂರವಿರುವುದು, ಇವೆಲ್ಲವೂ ಕೂಡ ಹೃದಯದ ಆರೋಗ್ಯವನ್ನು ಅಚ್ಚುಕಟ್ಟಾಗಿ ಕಾಪಾಡಿಕೊಳ್ಳುತ್ತವೆ ಎಂದು ತಿಳಿಸಿದರು.
ಕೈಯಲ್ಲಿ ಎಂಬತಕ್ಕಂಥ ದೃಷ್ಟಿನಲ್ಲಿ ನಾವು ಒಂದು ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಹರಿಸಬೇಕಾಗಿದೆ. Health is wealth. ಅದರಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಹೃದಯಕ್ಕೆ ಸಂಬಂಧಿಸಿದ ಒಂದು ಆಘಾತಗಳು ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಎಲ್ಲರನ್ನೂ ಕೂಡ ಜಾಗೃತಿ ಮೂಡಿಸಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಎಲ್ಲ ಒಂದು ವೈದ್ಯರೊಂದಿಗೆ, ಪುರಸಭೆಯ ಒಂದು ಆಡಳಿತದೊಂದಿಗೆ, ನಮ್ಮ ತಹಶೀಲ್ದಾರ್ ಸಾಹೇಬರು ನಮ್ಮ ಈಗಾಗಲೇ ನಿನ್ನೆ ದಿವಸ ಒಂದು ಮೀಟಿಂಗ್ ಮಾಡು ಕೂಡ ಅವ್ರ ಡೈರೆಕ್ಷನ್ ಕೂಡ ನೀಡಿದ್ದಾರೆ. ಮುಖ್ಯಾಧಿಕಾರಿಗಳಿದ್ದಾರೆ, ಪುರಸಭೆ ಅಧ್ಯಕ್ಷರಿದ್ದಾರೆ, ನಮ್ಮ ಡಾಕ್ಟರ್ ಯುವರಾಜ್ ಅವರಿದ್ದಾರೆ, ಇನ್ಚಾರ್ಜ್ ನಮ್ಮ H O, Rotary club, Lions club ಎಲ್ಲರ ಸಹಭಾಗಿತ್ವದಲ್ಲಿ ನಮ್ಮ ರಕ್ಷಾ ಸಮಿತಿ ಸದಸ್ಯರುಗಳು ಕೂಡ ಇದ್ದಾರೆ. ಈಗ ಯಾಕೆಂದ್ರೆ ಇವತ್ತು ನಮ್ಮ ಶಿಸ್ತುಬದ್ಧವಾದಂಥ ಒಂದು ಜೀವನವನ್ನ ನಡೆಸಿದ್ರೆ ಉತ್ತಮವಾದಂಥ ಆರೋಗ್ಯವನ್ನ ಕಾಪಾಡ್ಕೊಳ್ತಕ್ಕಂಥದ್ದಕ್ಕೆ ಸಾಧ್ಯ. ಇತ್ತೀಚಿನ ದಿನಗಳಲ್ಲಿ ಒಂದು ಹೃದಯಾಘಾತಗಳು ಹೆಚ್ಚಾಗಿ ಆತಂಕಕ್ಕೆ ಒಳಗಾಗುವಂಥ ಸನ್ನಿವೇಶಗಳು ಎದುರಾಗ್ತಿರುವಂಥ ಹಿನ್ನೆಲೆಯಲ್ಲಿ ಡಾಕ್ಟರ್ಸ್ ಸಲಹೆ ಮೇರೆಗೆ ಒಂದು ಪ್ರತಿ ದಿವಸ ನಲವತ್ತೈದು ನಿಮಿಷನಾದ್ರು ಕೂಡ ವಾಕ್ ಮಾಡಬೇಕು ಎಂಬತಕ್ಕಂಥ ಒಂದು ಏನು ಸಲಹೆ ಮಾಡಿದ್ದಾರೆ. ಆದರೆ ಒಂದು ಆಹಾರ ಪದ್ಧತಿಗಳನ್ನ ಅವರ ಸಲಹೆ ಮಾರ್ಗದರ್ಶನದಲ್ಲಿ ಸ್ವೀಕಾರ ಮಾಡೋದ್ರ ಮೂಲಕ ಪ್ರತಿ ಆರು ತಿಂಗಳು ಅಥವಾ ಒಂದು ವರ್ಷಕ್ಕೆ ಹೃದಯ ತಪಾಸಣೆಯನ್ನು ಕೂಡ ಕಡ್ಡಾಯವಾಗಿ ಮಾಡಿಸ್ಕೊಳ್ತಕ್ಕಂಥದ್ದು ಎಲ್ಲರ ಒಂದು ಮಹತ್ವದ ಜವಾಬ್ದಾರಿಯಾಗಿದೆ. ಆ ಹಿನ್ನೆಲೆಯಲ್ಲಿ ಈ ಒಂದು ಜಾಥಾ ಕಾರ್ಯಕ್ರಮ ಸರ್ವರಿಗೂ ಕೂಡ ಜಾಗೃತಿ ಮೂಡಿಸ್ತಕ್ಕಂಥದ್ದಕ್ಕೆ ಒಂದು ಪೂರಕವಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ತಾಲೂಕು ಆಡಳಿತ ವಿಶೇಷವಾಗಿ ಯಶಸ್ವಿಯಾಗಿ ಈ ಜಾಥಾ ಕಾರ್ಯಕ್ರಮದ ಸಂಘಟನೆಗೆ ಸಹಕಾರ ನೀಡಿದೆ.
ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಯುವರಾಜ್ ಮಾತನಾಡಿ, ಹೃದಯವು ದೇಹದ ಪ್ರಮುಖ ಅಂಗವಾಗಿದೆ ಮತ್ತು ಅದರ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಬಹಳ ಮುಖ್ಯ. ಹೃದಯದ ಆರೋಗ್ಯವನ್ನು ಸುಧಾರಿಸಲು ಜೀವನ ಶೈಲಿಯಲ್ಲಿ ಬದಲಾವಣೆಗಳನ್ನು ಮಾಡಿಕೊಳ್ಳುವುದು ಬಹುಮುಖ್ಯವಾಗಿದೆ. ಹೃದಯದ ಆರೋಗ್ಯವನ್ನು ಕಾಳಜಿ ವಹಿಸುವುದರಿಂದ ಹೃದಯಾಘಾತ ಮತ್ತು ಪಾರ್ಶ್ವವಾಯುವಿನಂತಹ ಅಪಾಯಗಳನ್ನು ಕಡಿಮೆ ಮಾಡಬಹುದೆಂದು ತಿಳಿಸಿದರು.
ಬಂಧುಗಳು ಈ ಒಂದು ಜಾಥಾದಲ್ಲಿ ಭಾಗವಹಿಸಿದರ. ಬಹುಶಃ ಈ ಒಂದು ಎಲ್ಲರೂ ಈಗ ನಮ್ಮ ಒಂದು ಅಂಗ, ಈ ದೇಹದಲ್ಲಿ ಇರುವಂತ ಒಂದು ಅಂಗ ಎಲ್ಲ ಮಾಧ್ಯಮದ ಸನ್ಮಿತರು ಕೂಡ ಈ ಒಂದು ಜಾಥಾದಲ್ಲಿ ಭಾಗವಹಿಸಿದ್ದೀರಾ. ಮತ್ತು ಯಾವುದೇ ಒಂದು ಅಂಗ ದೇಹದಲ್ಲಿ ನಿರಂತರವಾಗಿ ನಮಗೋಸ್ಕರ ಬಹುಶಃ ನಾವು ಕೂಡ ವಿಶ್ರಾಂತಿ ಬಯಸ್ಬೋದು, ಯಾವುದೇ ಒಂದು ಲಿವರ್ ವಿಶ್ರಾಂತಿ ಬಯಸ್ಬೋದು, ಕಿಡ್ನಿ ವಿಶ್ರಾಂತಿ ಬಯಸ್ಬೋದು, ಅದೇ ರೀತಿಯ ಶ್ವಾಸಕೋಶನೂ ವಿಶ್ರಾಂತಿ ಬಯಸ್ಬೋದು, ಮೆದುಳು ಕೂಡ ವಿಶ್ರಾಂತಿ ಬಯಸುತ್ತೆ. ಅದೇ ಏಕೆ ನಮ್ಮ ದೇಹ ಕೂಡ ಯಾವುದೇ ಒಂದು ಆಘಾತಕ್ಕೊಳಗಾಗಿದ್ದಂತ ವಿಶ್ರಾಂತಿ ಬೇಕಪ್ಪ ಅಂತೀವಿ. ಆದ್ರೆ ಬಹುಶಃ ನಾಲ್ಕು ವಾರದಿಂದ ಆರು ವಾರದಿಂದ ಮಿಡಿಯುವಂತ ಹೃದಯ, ಆ ಗರ್ಭಾಂಕುರದಿಂದ ಶುರು ಶುರುವಾದಂತ ಇವು ಯಾವುದು ಇವು ಮಿಡಿಯುವಂತ ಹೃದಯ ಮತ್ತು ನಮ್ಮ ಕೊನೆ ಉಸಿರುಗಳು ಕೂಡ ನಿರಂತರವಾಗಿ ಕೂಡ ಮಿಡಿಯುವಂತ ಒಂದು ಯಾವುದಾದ್ರೂ ಒಂದು ಅಂಗ ಇದ್ರೆ ಅದು ಹೃದಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಬಟ್ ಅಂತ ಹೃದಯವನ್ನು ನಾವು ಯಾವ ರೀತಿಯ ನೋವು ಕೊಡಬಾರ್ದು, ಅದಕ್ಕೆ ಯಾವ ರೀತಿಯ ಆಘಾತ ಆಗದಂಗೆ ನೋಡ್ಕೋಬೇಕು, ನಮ್ದೆಲ್ಲ ಸಾಮಾಜಿಕ ಜವಾಬ್ದಾರಿ. ಸೊ ಅದಕ್ಕೆ ಬಹುಶಃ ಹಲವಾರು ಕಾರಣಗಳಿರ್ತವೆ. ಅದು ನಮ್ಮ ಆರೋಗ್ಯಕರ, ನಮ್ಮ ಏನು ಇವತ್ತಿನ ದಿವಸ ನಾವು ಮಾನ್ಯ ಶಾಸಕರು ಹೇಳಿದಂಗೆ ನಮ್ಮ ಆರೋಗ್ಯ ಇದು ಆಹಾರ ಪದ್ಧತಿ ಇರ್ಬೋದು ಮತ್ತು ಜೀವನ ಪದ್ಧತಿ ಇರ್ಬೋದು ಮತ್ತು ಹಲವಾರು ಬಾರಿ ನಮಗೆ ಒಳಗಾಗಂತ ಒಂದು ಒತ್ತಡ ಇರ್ಬೋದು. ಸೊ ಇವೆಲ್ಲವೂ ಕೂಡ ಮತ್ತು ಸಾಮಾಜಿಕ ಪರಿಣಾಮಗಳಿರ್ಬೋದು. ಯಾವುದೇ ಒಂದು ಆರೋಗ್ಯ ಅಂತ ಅಂದ್ರೆ ದೈಹಿಕವಾದ ಆರೋಗ್ಯ, ಮಾನಸಿಕವಾದ ಆರೋಗ್ಯ ಮತ್ತು ಸಾಮಾಜಿಕವಾಗಿ ಸ್ಪಂದನೆ ಇರುವಂತ ಆರೋಗ್ಯ ಇರಬೇಕು. ಸೊ ಅದಕ್ಕೆ ಅನುಗುಣವಾಗಿ ಆರೋಗ್ಯವಂತ ವ್ಯಕ್ತಿಯಿಂದ ಆರೋಗ್ಯವಂತ ಭಾರತದ ನಿರ್ಮಾಣ ಸಹಕಾರ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ,
ಜಿಲ್ಲೆಯಲ್ಲಿ ಹೆಚ್ಚು ಹೃದಯಾಘಾತವಾಗುತ್ತಿರುವ ಹಿನ್ನೆಲೆಯಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿ ವರ್ಗದವರೆಲ್ಲ ಸೇರಿ ನಲವತ್ತು ಅಡಿಯ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಿಂದ ಪ್ರಾರಂಭಗೊಂಡು ಬಾಗೂರು ರಸ್ತೆ, ಕೋಟೆ ಮಾರ್ಗವಾಗಿ ಚನ್ನರಾಯಪಟ್ಟಣ ಹೊಸ ಬಸ್ ನಿಲ್ದಾಣದ ಮೂಲಕ ಸಂಚರಿಸಿ ನವೋದಯ ಮಾನವ ಸರಪಳಿ ನಿರ್ಮಿಸಿ ಘೋಷಣೆಗಳನ್ನು ಕೂಗುತ್ತಾ ಜನರಿಗೆ ಈ ಬಗ್ಗೆ ಅರಿವನ್ನು ಮೂಡಿಸಲಾಯಿತು. ನಂತರ ಮೈಸೂರು ರಸ್ತೆ ಪುಣ್ಯ ಆಸ್ಪತ್ರೆ ಹಾಗೂ ಸರ್ಕಾರಿ ಸಾರ್ವಜನಿಕರ ಆಸ್ಪತ್ರೆ ಮುಂಭಾಗದಿಂದ ನಲವತ್ತು ಅಡಿಯ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಮುಕ್ತಾಯಗೊಂಡಿತು. ವಾಕಥಾನ್ನಲ್ಲಿ ತಹಶೀಲ್ದಾರ್ ಜಿಎಸ್ ಶಂಕರಪ್ಪ, ಪುರಸಭಾಧ್ಯಕ್ಷರಾದ ಸಿಎನ್ ಮೋಹನ್, ಮುಖ್ಯಾಧಿಕಾರಿ ಆರ್ ಯತೀಶ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಜಿಆರ್ ಹರೀಶ್, ಜಿಲ್ಲಾ ಡಿವಿಡಿಸಿಪಿ ಅಧಿಕಾರಿ ಡಾಕ್ಟರ್ ನಾಗಪ್ಪ, ತಾಲೂಕು ಆರೋಗ್ಯಾಧಿಕಾರಿ ಪಿ ತೇಜಸ್ವಿನಿ, ಸಾರ್ವಜನಿಕ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಯುವರಾಜ್, ನಕ್ಷತ್ರ ಬಾಲಕೃಷ್ಣ, ಪರಿಸರ ಪ್ರೇಮಿ ಚನ್ನ ಅಶೋಕ್, ಮನೋಹರ್, ಸಮಾಜ ಸೇವಕರು, ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಗಿರೀಶ್, ಖಜಾಂಚಿ ಮಂಜುನಾಥ್, ರೋಟರಿ ಕ್ಲಬ್ನ ಅಧ್ಯಕ್ಷೆ ಎನ್ಬಿ ಜ್ಯೋತಿ, ತಾಲೂಕಿನ ಆರೋಗ್ಯ ಕೇಂದ್ರಗಳ ವೈದ್ಯಾಧಿಕಾರಿಗಳಾದ doctor Bhanumathi, doctor Harish, doctor Narendra Babu, doctor Mohammed Ibrahim, doctor Nutan, taluk ಆರೋಗ್ಯ ಶಿಕ್ಷಣಾಧಿಕಾರಿ ಎಆರ್ ಅನಿತಾ, ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು, ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.
ಈ ಒಂದು ದಿವಸ ಚನ್ನರಾಯಪಟ್ಟಣ ತಾಲೂಕು ಆಡಳಿತ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಾರ್ವಜನಿಕ ಆಸ್ಪತ್ರೆ, ಪುರಸಭೆ, ರೋಟರಿ ಕ್ಲಬ್ಬು, ರೆಡ್ ಕ್ರಾಸ್ ಸಂಸ್ಥೆ ಹಾಗೂ ಲಯನ್ಸ್ ಸಂಸ್ಥೆ ಹಾಗೂ ಹೇಳ್ತಿದ್ದೀನಿ ರಾಘ ರಾಘವೇಂದ್ರ ಸ್ವಾಮಿ ಯೋಗ ಕೇಂದ್ರ, ಯೋಗ ಒಕ್ಕೂಟ ಹಾಗೂ ನರ್ಸಿಂಗ್ ಶಾಲೆ ಮತ್ತು ವಿದ್ಯಾರ್ಥಿಗಳು ಎಲ್ಲರ ಸಾರ್ವಜನಿಕರ ಸಹಯೋಗದೊಂದಿಗೆ ಎಲ್ಲ ವೈದ್ಯ ವೃಂದದ ನೇತೃತ್ವದಲ್ಲಿ ಇವತ್ತು ಮಾನ್ಯ ಏನು ತಹಶೀಲ್ದಾರ್ ಆದಂಥ ಶಂಕರಪ್ಪ ಅವರು ಇದ್ದಾರೆ. ಅದೇ ರೀತಿ ತಾ ಎಲ್ಲ ಇಲಾಖೆಗಳ ನಮ್ಮ ಇ ಅವರಿಂದ ಹಿಡಿದು ನಮ್ಮ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳು, ಟಿ ಎಚ್ ಒ ಅವರು, ಎಲ್ಲ ರೋಟರಿ ಸಂಸ್ಥೆ, ವಿವಿಧ ಸಂಘಟನೆಗಳ ಎಲ್ಲ ಮುಖ್ಯಸ್ಥರುಗಳು, ಎಲ್ಲ ನಾಗರಿಕ ಬಂಧುಗಳು ಇವತ್ತು ಆಂಜನೇಯ ಸ್ವಾಮಿಯ ದೇವಾಲಯದಿಂದ ಇವತ್ತು ಭುವನೇಶ್ವರಿ ಸರ್ಕಲ್ ಮೂಲಕ, ಕೋಟೆ ಮೂಲಕ, ಧನಲಕ್ಷ್ಮಿ ಥಿಯೇಟರಿಂದ ಮುಖ್ಯ ರಸ್ತೆಯಲ್ಲಿ ಬಂದು ಇವತ್ತು ನವೋದಯ ವೃತ್ತದಲ್ಲಿ ಮಾನವ ಸರಪಣಿಯನ್ನ ಆಯೋಜನೆಯನ್ನ ಯಶಸ್ವಿಯಾಗಿ ಆಗಿದೆ. ಈ ಸಂದರ್ಭದಲ್ಲಿ ಭಾಗವಹಿಸಿರುವಂತಹ ಸರ್ವರಿಗೂ ಕೂಡ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ತಾಲೂಕು ಆಡಳಿತದಿಂದ ಕೋರ್ತಾ ಇದ್ದೇವೆ ಬಂಧುಗಳೇ. ಇವತ್ತು ಹೆಲ್ತ್ is wealth, ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಹೃದಯಕ್ಕೆ ಸಂಬಂಧಿಸಿದ ಒಂದು ಸಮಸ್ಯೆಗಳು ಹೆಚ್ಚಾಗ್ತಿರುವಂತಹ ಹಿನ್ನೆಲೆಯಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಈ ಒಂದು ಜಾಥಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಏಕೆಂದ್ರೆ ಇವತ್ತು ಮೀಡಿಯಾದಲ್ಲಿ ಬರ್ತಿರೋ ರೀತಿಯಲ್ಲಿ ನಮ್ಮ ಜಿಲ್ಲೆನಲ್ಲಿ ಬೇರೆ ಜಿಲ್ಲೆಗಿಂತ ಹೆಚ್ಚಾಗಿದೆ ಅನ್ನೋದು ಸುಳ್ಳು ಅಂತ ನನ್ನ ಭಾವನೆ. ಏಕೆಂದ್ರೆ ಯಾವ್ಯಾವುದೋ ಕಾರಣಗಳಿಂದ ಅವರು ಸಾವು ಸಂಭವಿಸಿದ್ರು ಕೂಡ ಇದು ಹೃದಯಕ್ಕೆ ಸಂಬಂಧಿಸಿದ ಸಾವೇ ಎಂಬತಕ್ಕಂಥ ಬಿಂಬಿತವಾಗಿರ್ತಕ್ಕಂಥದ್ದು ಆತಂಕಕಾರಿಯಾದಂಥ ಬೆಳವಣಿಗೆ ಎಂಬತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಆದರೂ ಕೂಡ ಹೃದಯವನ್ನ ಕಾಪಾಡ್ಕೊಳ್ಳುವಂಥದ್ದು ಎಲ್ಲರ ಮಹತ್ವವಾದಂಥ ಜವಾಬ್ದಾರಿಯಾಗಿದೆ. ಇವತ್ತು ಹೃದ್ರೋಗ ತಜ್ಞರಿರ್ಬೋದು, ಎಲ್ಲ ಫಿಸಿಷಿಯನ್ಸ್ ಇರ್ಬೋದು, ವೈದ್ಯದ ವೈದ್ಯರ ಸಲಹೆ ಮಾರ್ಗದರ್ಶನಗಳನ್ನ ಪಡ್ಕೊಂಡು ಆರೋಗ್ಯವನ್ನ ಸುಸ್ಥಿರವಾಗಿ ಇಟ್ಕೊಳ್ತಕ್ಕಂಥದ್ದು ಪ್ರತಿಯೊಬ್ಬರ ಒಂದು ಜವಾಬ್ದಾರಿ ಎಂಬತಕ್ಕಂಥ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರತಿ ಆರು ತಿಂಗಳಿಗೆ ಒಂದು ವರ್ಷಕ್ಕೊಮ್ಮೆ ತಪಾಸಣೆಯನ್ನ ಕಡ್ಡಾಯವಾಗಿ ಮಾಡಿಸ್ಕೊಂಡು ನಾವು ಹೃದಯವನ್ನ ಒಂದು ಸುಸ್ಥಿರವಾಗಿ ಇಟ್ಕೊಳ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಕೂಡ ಮುಂದಾಗಬೇಕು. ಅದರಲ್ಲೂ ಕೂಡ ದಿನವೈ ಪ್ರತಿದಿನ ವಾರದಲ್ಲಿ ಐದು ದಿವಸನಾದ್ರೂ ಕೂಡ ಪ್ರತಿದಿನ ನಲವತ್ತೈದು ನಿಮಿಷ ನಾವು ನಿರಂತರ ನಡಿಗೆಯನ್ನ ಹಾಕುವಂತ ಒಂದು ಒಂದು ಹವ್ಯಾಸವನ್ನ ನಾವು ಬೆಳೆಸ್ಕೋಬೇಕು. ಅದರಲ್ಲಿ ಆಹಾರ ಪದ್ಧತಿ ಏನು ಡಾಕ್ಟರ್ಸ್ ಹೇಳ್ತಕ್ಕಂಥ ಒಂದು ದೃಷ್ಟಿನಲ್ಲಿ ಜೀವನ.
ಸಾಹೇಬ್ರು ಹೇಳಿದ್ರಿಂದ ಎಲ್ಲರೂ ಹೃದಯದ ಆರೋಗ್ಯ ಕಾಪಾಡ್ರಿ, ಮತ್ತೆ ನಿಮ್ಮ ಕುಟುಂಬದ ಎಲ್ಲ ಸದಸ್ಯರಿಗೆ ತಿಳಿಸ್ರಿ ಅಂತ ಹೇಳ್ತಾ, ಈಗಾಗಲೇ ರೋಡ್ ಬಂದ್ ಮಾಡಿ ನಾವು ಮಾನವ ಸರಪಳಿ ಮಾಡ್ತಾ ಇದ್ದೀವಿ, ಅವ್ರಿಗೆ ತೊಂದರೆ ಆಗೋದು ಬೇಡ ಅಂತ ಹೇಳಿ ಮುಂದೆ ಕಾರ್ಯಕ್ರಮ ಇನ್ನೂ ಮುಂದುವರಿತಿದೆ. ಆ, ಕೊನೆ ಹಂತದಲ್ಲಿ ಆ, ಕೊನೆ ಹಂತದಲ್ಲಿ ಆ, ಟಿಫಿನ್ ವ್ಯವಸ್ಥೆ ಇದೆ, ಎಲ್ಲರೂ ಅಲ್ಲಿ ಬಂದು ಅಲ್ಲಿ ಎಂಡ್ ಆಗೋಣ ಅಂತ ಹೇಳ್ತಾ ಇದೀನಿ. ಎಲ್ಲರೂ ಆ, ಹೃದಯದ.
ಚನ್ನರಾಯಪಟ್ಟಣ ಪುರಸಭೆಗೆ ಉಪಾಧ್ಯಕ್ಷರಾಗಿ ವಾರ್ಡ್ ನಂಬರ್ ಹದಿನಾರರ ಜೆಡಿಎಸ್ ಸದಸ್ಯರಾದ ಕವಿತಾ ರಾಜುರವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ನೂತನ ಉಪಾಧ್ಯಕ್ಷರನ್ನ ಶಾಸಕರಾದ ಸಿಎನ್ ಬಾಲಕೃಷ್ಣ, ಉಪಾಧ್ಯಕ್ಷರಾದ ಸಿಎನ್ ಮೋಹನ್, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಎಸ್ಎ ಗಣೇಶ್ ಸೇರಿ ಹಾಜರಿದ್ದ ಎಲ್ಲ ಸದಸ್ಯರು ಅಭಿನಂದಿಸಿದರು.
ಇಲ್ಲಿನ ಪುರಸಭೆಗೆ ಈ ಹಿಂದೆ ಉಪಾಧ್ಯಕ್ಷರಾಗಿದ್ದ ವಾರ್ಡ್ ನಂಬರ್ ಹದಿನೈದರ ಜೆಡಿಎಸ್ ಸದಸ್ಯೆ ರಾಣಿಕೃಷ್ಣ ರಾಜೀನಾಮೆಯಿಂದ ತೆರವಾಗಿದ್ದ ಖಾಲಿ ಇದ್ದ ಹುದ್ದೆಗೆ ಶಾಸಕರಾದ ಸಿಎನ್ ಬಾಲಕೃಷ್ಣರವರ ಸೂಚನೆ ಮೇರೆಗೆ ಸದಸ್ಯೆ ಕವಿತಾ ರಾಜು ಅವರನ್ನ ಎಲ್ಲ ಸದಸ್ಯರ ಮೇರೆಗೆ ಒಕ್ಕೊರಲಿನಿಂದ ಆಯ್ಕೆ ಮಾಡಲಾಯಿತು. ತಾಲೂಕು ದಂಡಾಧಿಕಾರಿಗಳಾದ ಜಿಎಸ್ ಶಂಕರಪ್ಪನವರ ನೇತೃತ್ವದಲ್ಲಿ ಖಾಲಿ ಇದ್ದ ಉಪಾಧ್ಯಕ್ಷ ಸ್ಥಾನದ ಆಯ್ಕೆಯ ಪ್ರಕ್ರಿಯೆ ನಡೆಸಲಾಯಿತು. ಸಾಮಾನ್ಯ ಮಹಿಳೆಗೆ ಮೀಸಲಿದ್ದ ಸ್ಥಾನಕ್ಕೆ ಕವಿತಾ ರಾಜು ಅವರನ್ನು ಹೊರತುಪಡಿಸಿ ಬೇರೆ ಯಾರೂ ಆಕಾಂಕ್ಷಿಗಳಿಲ್ಲದ ಕಾರಣ ಅವರ ಆಯ್ಕೆಯನ್ನು ತಾಲೂಕು ದಂಡಾಧಿಕಾರಿಗಳು ಅನುಮೋದಿಸಿದರು. ನೂತನ ಉಪಾಧ್ಯಕ್ಷರನ್ನ ಶಾಸಕರಾದ ಸಿಎನ್ ಬಾಲಕೃಷ್ಣರವರು, ಪುರಸಭಾಧ್ಯಕ್ಷರಾದ ಸಿಎನ್ ಮೋಹನ್, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಎಸ್ಸಿ ಗಣೇಶ್ ಮತ್ತು ಸಭೆಗೆ ಹಾಜರಿದ್ದ ಎಲ್ಲ ಸದಸ್ಯರು ಅಭಿನಂದಿಸಿದರು. ಈ ವೇಳೆ ಮಾತನಾಡಿದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು, ಹಿಂದುಳಿದ ಸಮಾಜಗಳಲ್ಲಿ ಒಂದಾದ ಗಾಣಿಗ ಸಮುದಾಯವನ್ನು ಪ್ರಥಮ ಬಾರಿಗೆ ಗುರುತಿಸಿ ಉಪಾಧ್ಯಕ್ಷ ಸ್ಥಾನವನ್ನು ನೀಡಲಾಗಿದೆ. ಸದಸ್ಯರಾದ ಕವಿತಾ ರಾಜು ಅವರು ಪ್ರತಿನಿಧಿಸುವ ವಾರ್ಡ್ ಅಭಿವೃದ್ಧಿಯನ್ನು ಸಮರ್ಪಕವಾಗಿ ಮಾಡಿದ್ದು, ಅವರು ಇದೀಗ ಉಪಾಧ್ಯಕ್ಷರಾಗುವ ಮೂಲಕ ಅವರ ವ್ಯಾಪ್ತಿಯ ಇಡೀ ಚನ್ನರಾಯಪಟ್ಟಣಕ್ಕೆ ವಿಸ್ತರಿಸಿದೆ. ಅಧ್ಯಕ್ಷರ ಜೊತೆಗೂಡಿ ಪಟ್ಟಣದ ಸ್ವಚ್ಛತೆ, ಕುಡಿಯುವ ನೀರು ಸೇರಿದಂತೆ ಅಭಿವೃದ್ಧಿ ಕಾರ್ಯಗಳಿಗೆ ಅವರು ಸಹಕರಿಸಲಿ ಎಂದರು.
ಅಂಗೀಕೃತ ಆಗಿ ಯಾವುದೇ ನಾಮಪತ್ರ ಹಿಂತೆಗೆದುಕೊಳ್ಳದೇ ಇರುವ ಕಾರಣದಿಂದ ಆ, ಕಣದಲ್ಲಿ ಶ್ರೀಮತಿ ಕವಿತಾ ಅವರು ಮಾತ್ರ ಉಳಿದಿದ್ದಾರೆ. ಸೊ ನಮಗೆ ಚುನಾವಣೆ ಅವಶ್ಯಕತೆ ಇರುವುದಿಲ್ಲ, ಆ, ಒಬ್ಬರೇ ಇರೋದ್ರಿಂದ. ಹಾಗಾಗಿ ಹದಿನೇ ಹದಿನಾರನೇ ವಾರ್ಡಿನ ಆ, Kavitha wife of C S Raju ಅವರನ್ನ ಆ, ಸಾಮಾನ್ಯ ಮಹಿಳಾ ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿರಂತ ನಾವು ಘೋಷಣೆ ಮಾಡ್ತೀವಿ.
ಗಣೇಶ್ ಇದ್ದಾರೆ, ಎಲ್ಲ ಪುರಸಭಾ ಸದಸ್ಯರು, ಮುಖ್ಯಾಧಿಕಾರಿ ಯತೀಶ್ ಅವರೇ, ಮಾಧ್ಯಮದ ಮಿತ್ರರೇ, ಇವತ್ತು ನಮ್ಮ ಶ್ರೀಮತಿ ಕವಿತಾ ರಾಜುರವರು ಒಂದು ಗಾಣಿಗ ಸಮಾಜಕ್ಕೆ ಸೇರಿದವರು, ಹಿಂದುಳಿದ ವರ್ಗದ ಒಂದು ವ್ಯಾಪ್ತಿನಲ್ಲಿ ಅವರಿಗೆ ಒಂದು ಸ್ಥಾನಮಾನವನ್ನು ಕಲ್ಪಿಸಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಎಲ್ಲ ಇದು ಪ್ರಥಮ ಬಾರಿ ಬಹುಶಃ ಒಂದು ಸಮಾಜಕ್ಕೆ ಒಂದು ಸ್ಥಾ ಉಪಾಧ್ಯಕ್ಷ ಸ್ಥಾನ ದಕ್ಕಿರುವಂಥದ್ದು ಕೂಡ ಸ್ವಾಗತಾರ್ಹವಾದಂಥ ವಿಚಾರ. ಏಕೆಂದರೆ ಗಾಣಿಗರ ಬೀದಿ ಶನೇಶ್ವರನನ್ನ ಭಕ್ತಿಪೂರ್ವಕವಾಗಿ ಒಂದು ವಿಧಿವಿಧಾನಗಳಿಂದ ಪುರಾತನ ಕಾಲದಿಂದನೂ ಕೂಡ ಪೂಜೆಯನ್ನು ನೆರವೇರಿಸ್ಕೊಂಡು ಬಂದಿರತಕ್ಕಂಥ ವಾರ್ಡ್ ವಿಶೇಷವಾಗಿ ಆ ಒಂದು ಸಮಾಜಕ್ಕೆ ಇವತ್ತು ದೊಡ್ಡ ಗೌರವ ಇವತ್ತು ವಿಶೇಷವಾಗಿ ಸಿಕ್ಕಿದೆ. ಅವ್ರಿಗೂ ಕೂಡ ಅಭಿನಂದನೆಗಳು, ಮತ್ತೊಮ್ಮೆ ಇವ್ರಿಗೂ ಅಭಿನಂದನೆಗಳು. ರಾಜು ಕೂಡ ಅವರ ಯಜಮಾನರು ಆಕ್ಟಿವ್ ಆಗಿ ಸೇವೆ ಮಾಡ್ತಾರೆ. ಆ ಕವಿತಮ್ಮನು ಕೂಡ ಸೌಮ್ಯ ಸ್ವಭಾವದ ಒಬ್ಬ ಹೆಣ್ಣುಮಗಳು, ಒಳ್ಳೆಯ ನಡವಳಿಕೆಗಳನ್ನ ಇಟ್ಕೊಂಡು ಒಳ್ಳೆಯ ಭಾವನೆಗಳನ್ನ ಇಟ್ಕೊಂಡು ಎಲ್ಲರ ಜೊತೆ ಸ್ನೇಹಿಮಯಿಗಳಾಗಿದ್ದಾರೆ. ಆ ವಾರ್ಡ್ನಲ್ಲೂ ಕೂಡ ಒಳ್ಳೆ ಕೆಲಸ ಕಾರ್ಯಗಳು ಮಾಡಿದ್ದಾರೆ. ಇನ್ನು ವಾರ್ಡಿಗೆ ಸೀಮಿತವಾಗಿಲ್ಲ, ಎಲ್ಲ ವಾರ್ಡ್ಗಳ ಜವಾಬ್ದಾರಿಯನ್ನು ಕೂಡ ಮಾನ್ಯ ಅಧ್ಯಕ್ಷರ ಜೊತೆ ಅವ್ರದ್ದು ಜವಾಬ್ದಾರಿ ಇದೆ. ಸ್ವಚ್ಛತೆ, ಆ ದೃಷ್ಟಿನಲ್ಲಿ ಕುಡಿಯ ನೀರು, ಲೈಟ್ ವ್ಯವಸ್ಥೆ, ಒಂದು ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂಥ ನಿಟ್ಟಿನಲ್ಲಿ ಮಾನ್ಯ ಅಧ್ಯಕ್ಷರಾದಂಥ ಮೋ ಮೋಹನ್ ಅವ್ರ ಜೊತೆ ಕೈ ಜೋಡಿಸ್ಕೊಂಡು ಉತ್ತಮ ಸೇವೆಯನ್ನ ಮಾಡಲಿ ಅಂತ ನಾನು ಕ್ಷೇತ್ರ ಶಾಸಕನಾಗಿ ವಿಶೇಷವಾಗಿ ಶುಭ ಹಾರೈಸ್ತಾ ಇದ್ದೀನಿ.
ನೂತನ ಉಪಾಧ್ಯಕ್ಷರಾದ ಕವಿತಾ ರಾಜುರವರು ಮಾತನಾಡಿ, ಉಪಾಧ್ಯಕ್ಷ ಸ್ಥಾನ ನೀಡಿದ ಕ್ಷೇತ್ರದ ಅಭಿವೃದ್ಧಿಯ ಹರಿಕಾರರಾದ ಬಾಲಕೃಷ್ಣರವರಿಗೆ ಮತ್ತು ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಎಲ್ಲ ಸದಸ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಿಂದುಳಿದ ವರ್ಗದವರನ್ನ ಗುರುತಿಸಿ ಅಧಿಕಾರ ನೀಡಿದ್ದಾರೆ. ನಾವು ಅವರಿಗೆ ಚಿರಋಣಿ. ಅಭಿವೃದ್ಧಿಗೆ ತಮ್ಮೆಲ್ಲರ ಸಹಕಾರವಿರಲಿ ಎಂದರು. ಈ ವೇಳೆ ಪುರಸಭಾಧ್ಯಕ್ಷರಾದ ಸಿಎನ್ ಮೋಹನ್, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಎಸ್ಸಿ ಗಣೇಶ್, ಸದಸ್ಯರುಗಳಾದ H N Naveen, C N Shashidhar, Dharanesh, G R Suresh, Lakshmamma, Ramakrishna, Iliyaz, Rekha Anil, Banashankari Raghu, Radha Manjunath, Mahesh, ಪುರಸಭಾ ಮುಖ್ಯಾಧಿಕಾರಿಗಳಾದ ಯತೀಶ್ ಕುಮಾರ್ ಸೇರಿ ಪುರಸಭಾ ಸಿಬ್ಬಂದಿಗಳು ಇದ್ದರು. ಇದೇ ವೇಳೆ ನೂತನ ಅಧ್ಯಕ್ಷರನ್ನ ವಾರ್ಡ್ ಜನತೆ, ಅವರ ಅಭಿಮಾನಿಗಳು, ಸಮಾಜದ ಮುಖಂಡರು ಅಭಿನಂದಿಸಿ ಶುಭಾಶಯಗಳನ್ನು ಕೋರಿದರು.
ಗಾಣಿಗ ಸಮಾಜ ಸಮಾಜದಲ್ಲಿ ಲೇಡೀಸು ಗೆಲಸ್ ಜನರಲ್ ಟಿಕೆಟ್ ಕೊಟ್ಟು ಗೆಲ್ಲಿಸ್ಕೊಂಡು, ಅದರಲ್ಲೂ ಈ ಪುರಸಭೆಗೆ ಪ್ರಥಮ ಬಾರಿಗೆ ಗಾಣಿಗ ಸಮಾಜದ ಮಹಿಳೆನ ಉಪಾಧ್ಯಕ್ಷರು ಮಾಡಿದ್ದು ನಾವು ಇಡೀ ನಮ್ಮ ಗಾಣಿಗರ ಸಮಾಜ ಪರವಾಗಿ ನಮ್ಮ ಶಾಸಕರಿಗೆ ಅಭಿನಂದನೆ ತಿಳಿಸ್ತೀನಿ. ಹಾಗೂ ನಮ್ಮ ಗೌರವಾನ್ವಿತ ಪುರಸಭೆ ಅಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಪುರಸಭೆ ಸದಸ್ಯರುಗಳು ಎಲ್ಲರ ಜೊತೆ ಕೈ ಜೋಡಿಸ್ಕೊಂಡು ನಮ್ಮ ಎಮ್ ಎಲ್ ಎ ಸಾಹೇಬರು ಯಾವ ರೀತಿ ಮಾರ್ಗದರ್ಶನ ಕೊಡ್ತಾರೋ ಚನ್ನರಾಯಪಟ್ಟಣ ಪೂರ್ತಿ ಟೌನ್ ಭಾಗಕ್ಕೆ ಉತ್ತಮ ಅಭಿವೃದ್ಧಿ ಮಾಡೋಕ್ಕೆ ಇಷ್ಟಪಡ್ತೀನಿ.
ಚೆನ್ನಾಗಿ ಮಾತಾಡಿದ್ರು.
ಆಗ್ಲಿ.
ಬಾಯ್ ಸಪ್ರೇಟ್ ಆಗಿ ಹಾಕಕ್ಕೆ ಹೋಗ್ಬೇಡ ಬಾಯಲ್ಲಿ.
ಬೇಡ ಬೇಡ, ಸಪ್ರೇಟ್ ಆಗಿ.
ಒಂಚೂರು ಅನುಮಾನ ಇದೆ ಸಪ್ರೇಟ್ ಆಗಿ.
ಈಗ ಸಪ್ರೇಟ್ ಆಗ್ಬಿಟ್ಟೈತೆ, ಹಂಗಾಗಿ ಸಪ್ರೇಟ್ ಸಪ್ರೇಟ್ ಆಗಿರೋದ್ರಿಂದ ಒಂಚೂರು ಸಪ್ರೇಟ್ ಈಗ ಜೋಡಣೆ ಮಾಡಕ್ಕಾಗಲ್ಲ ಅದು.
ಬಾರ. ಎಲ್ಲ ನಿಂತ್ಕೊಳ್ಳೋ ಲೈನ್ ಎಲ್ಲರೂ ಕಾಣ್.
ಅವರಿಗೂ ಹಾಗೂ ಕುಸುಮಕ್ಕನವರಿಗೂ ನಮ್ಮನ್ನು ಗುರುತಿಸಿ ನಮ್ಮ ಜನಾಂಗಕ್ಕೆ ಸ್ಥಾನವನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಕೊಟ್ಟಿದ್ದಾರೆ.
ಕೊಡಿಸಿದ್ದಾರೆ.
ತುಂಬ ಹೃದಯದ ಧನ್ಯವಾದಗಳು. ಎಲ್ಲ ಹಾಗೂ ಎಲ್ಲ ಸದಸ್ಯರುಗಳು ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ನನ್ನ ನಮಸ್ಕಾರ.
ಎಲ್ಲರ ಸದಸ್ಯಗಳ ಸಹಕಾರದಿಂದ ಒಳ್ಳೆ ಸೇವೆ ಮಾಡ್ಕೊಂಡು.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಬದ್ದಿಕೆರೆ ಗ್ರಾಮದಲ್ಲಿ ಸುಮಾರು ನಾಲ್ಕು ಕೋಟಿ ರು ವೆಚ್ಚದ ಆಯ್ದ ಭಾಗಗಳಿಗೆ ಕಾಂಕ್ರೀಟ್ ರಸ್ತೆ ಹಾಗೂ ಒಳಚರಂಡಿ ಕಾಮಗಾರಿಗೆ ಭೂಮಿ ಪೂಜೆಯನ್ನ ನೆರವೇರಿಸಲಾಗಿದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಬದ್ದಿಕೆರೆ ಗ್ರಾಮದಲ್ಲಿ ಲೋಕೋಪಯೋಗಿ ಇಲಾಖೆಯ ಅನುದಾನದಲ್ಲಿ ಕಾಂಕ್ರೀಟ್ ರಸ್ತೆ ಹಾಗೂ ಒಳಚರಂಡಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕರು, ಗ್ರಾಮಸ್ಥರ ಒತ್ತಾಯದಂತೆ ಗ್ರಾಮದ ಪರಿಮಿತಿಯಲ್ಲಿ ಸುಮಾರು ಆರುನೂರು ಮೀಟರ್ ಕಾಂಕ್ರೀಟ್ ರಸ್ತೆ ಕಾಮಗಾರಿ ಜೊತೆಗೆ ಒಳಚರಂಡಿ ನಿರ್ಮಾಣಕ್ಕೂ ಅನುದಾನವನ್ನು ನೀಡಲಾಗಿದೆ. ಗ್ರಾಮಸ್ಥರು ಗೊಂದಲ ಮಾಡಿಕೊಳ್ಳದೆ ಯಾವ ಭಾಗದಲ್ಲಿ ರಸ್ತೆ ನಿರ್ಮಾಣಕ್ಕೆ ಆದ್ಯತೆ ನೀಡಬೇಕೆಂದು ಕೂತು ಚರ್ಚಿಸಿದ ನಂತರ ಕಾಮಗಾರಿಯನ್ನು ಆರಂಭಿಸುವಂತೆ ಗುತ್ತಿಗೆದಾರರಿಗೆ ತಿಳಿಸಲಾಗಿದೆ ಎಂದು ತಿಳಿಸಿದರು. ಹನುಮಂತಪುರ ಗ್ರಾಮದಲ್ಲಿ ಮುನ್ನೂರು ಮೀಟರ್ ಕಾಂಕ್ರೀಟ್ ರಸ್ತೆ ನಿರ್ಮಾಣಕ್ಕೆ ಅನುದಾನ ನೀಡಲಾಗಿದ್ದು, ಬೆಳಗಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ರಸ್ತೆ ಹಾಗೂ ಒಳಚರಂಡಿ ನಿರ್ಮಾಣಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ರಾಜ್ಯ ಸರ್ಕಾರದಿಂದ ತಾಲೂಕಿನ ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚಿನ ಅನುದಾನ ಬಿಡುಗಡೆಯಾಗುತ್ತಿಲ್ಲ. ಆದರೂ ಬರುವಂತಹ ಕಡಿಮೆ ಅನುದಾನವನ್ನು ಬಳಸಿ ಅಭಿವೃದ್ಧಿಪಡಿಸಲಾಗಿದೆ ಎಂದರು. ಗ್ರಾಮದಲ್ಲಿ ಮಳೆ ಬಂದರೆ ಹೆಚ್ಚಿನ ಪ್ರಮಾಣದ ನೀರು ರಸ್ತೆ ಮೇಲೆ ಹರಿಯುವುದರಿಂದ ಸಮಸ್ಯೆಯಾಗುತ್ತಿದೆ ಎಂದು ತಿಳಿಸಿದ್ದಾರೆ. ಬರುವ ನೀರನ್ನು ಗ್ರಾಮದ ಕೆರೆಗೆ ತಿರುಗಿಸಲು ಪೈಪ್ಲೈನ್ ಅಳವಡಿಕೆ ಜಿಲ್ಲಾ ಪಂಚಾಯಿತಿ ವತಿಯಿಂದ ಐದು ಲಕ್ಷ ರು ಅನುದಾನ ಕೊಡಿಸುವುದಾಗಿ ಭರವಸೆ ನೀಡಿದರು.
ಶೀಘ್ರ ತೋಟಿ ಏತ ನೀರಾವರಿ ಯೋಜನೆ ಪೂರ್ಣಗೊಂಡರೆ ಬೆಳಗಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆರೆಗಳನ್ನು ತುಂಬಿಸಲು ಹೆಚ್ಚಿನ ಆಸಕ್ತಿ ವಹಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಹೇಮಾವತಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕ ತೋಟಿ ಜಯರಾಮ್, ಗ್ರಾಮ ಪಂಚಾಯಿತಿ ಸದಸ್ಯ ಬಿಕೆ ಮಂಜೇಗೌಡ, ಮಾಜಿ ಅಧ್ಯಕ್ಷ ವಿವೇಕ್, ಮುಖಂಡರಾದ ವಿಎನ್ ಮಂಜುನಾಥ್, ಹುಲಿಕೆರೆ ಸಂಪತ್ಕುಮಾರ್, ಪಾರ್ಥಸಾರಥಿ, ದೇವರಾಜ್, ಬೆಳಗಿಹಳ್ಳಿ ಶಿವು, ಕಾವಲು ಹೊಸೂರು ಅಶೋಕ್, ಡೈರಿ ಅಧ್ಯಕ್ಷ ಕಿಟ್ಟಿ, ಜಿನ್ನೇನಹಳ್ಳಿ ರಾಮು, ವಾಸು, ನಂಜಪ್ಪಣ್ಣ, ಗುತ್ತಿಗೆದಾರರಾದ ಆರ್ಟಿ ವೆಂಕಟೇಶ್ ಗೌಡ, ಪಿಡಬ್ಲ್ಯೂಡಿ ಸಹಾಯಕ ಇಂಜಿನಿಯರ್ ನಂಜುಂಡ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ತರ್ಟಿ ಫಿಫ್ಟಿ ಫೋರ್ ಲೆಕ್ಕ ಶೀರ್ಷಿಕೆ ಅಡಿನಲ್ಲಿ ಇವತ್ತು ರಸ್ತೆ ಕಾಮಗಾರಿಗೆ ಬದ್ದಿಕೆರೆ ಗ್ರಾಮದಲ್ಲಿ ಪೂಜೆ ನೆರವೇರಿಸಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಉಪಸ್ಥಿತರಿರುವಂಥ ಸಕ್ಕರೆ ಕಾರ್ಖಾನೆಯ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರಾದಂಥ ಜಯರಾಮಣ್ಣವರೇ, ಮುಖಂಡರಾದಂಥ ಒಳಗೆಲ್ಲಿ ಮಂಜಣ್ಣವರೇ, ನಂಜಪ್ಪಣ್ಣವರೇ, ಅಶೋಕಣ್ಣವರೇ ಹಾಗೂ ಸ್ಥಳೀಯ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಮಂಜಣ್ಣವರೇ, ಪಾರ್ಥಣ್ಣ, ವಿವೇಕು, ಡೈರಿ ಅಧ್ಯಕ್ಷರು ದೇವರಾಜು ಹಾಗೂ ಎಲ್ಲ ನಮ್ಮ ಜನ್ನಾಯಕರಿರ್ಬೋದು, ರಾಮು ಅವರು ಈ ಭಾಗದ ಮುಖಂಡರು ಹಾಗೂ ಗುತ್ತಿಗೆ ನಮ್ಮ ಗುತ್ತಿಗೆದಾರರಾದಂಥ ನಮ್ಮ ವೆಂಕಟೇಗೌಡ್ರೆ, ಇಂಜಿನಿಯರ್ ನಂಜುಂಡೂರವರೇ ಹಾಗೂ ಇಲ್ಲಿ ಸ್ಥಳೀಯ ಎಲ್ಲ ಗೌರವಾನ್ವಿತ ನಮ್ಮ ನೆಚ್ಚಿನ ರೈತ ಬಾಂಧವರು, ವಿಶೇಷವಾಗಿ ದಯಮಾಡಿ ನಮ್ಮ ತಾಯಂದಿರೇ, ಹಿರಿಯರೇ, ಆತ್ಮೀಯರೇ, ಮಾಧ್ಯಮದ ಮಿತ್ರರೇ, ಇವತ್ತು ಬದ್ದಿಕೆರೆ ಒಂದು ಗ್ರಾಮದ ಪರಿಮಿತಿನಲ್ಲಿ ಸುಮಾರು ಆರುನೂರು ಮೀಟ್ರು ಕಾಂಕ್ರೀಟ್ ರಸ್ತೆಯನ್ನು ನಿರ್ಮಾಣ ಮಾಡಲಿಕ್ಕೆ ಗುದ್ಲಿ ಪೂಜೆ ಆಗಿದೆ.
ನಮ್ಮ ಲೇಡೀಸು
ಅದೇ ರೀತಿ ಹನುಮಂತಪುರ ಒಂದು ಗ್ರಾಮಕ್ಕೆ ಮುನ್ನೂರು, ಅಪ್ರೋಚ್ ನಾನ್ನೂರು, ಏಳ್ನೂರು ಮೀಟ್ರು. ಅದೇ ರೀತಿ ರೀಕನ್ಸ್ಟ್ರಕ್ಷನ್ ಅಪ್ ಟು ಇಲ್ಲಿ ತನಕ ಏನಾಗ್ತದೆ ಮೇನ್ ಗೇಟ್ ಗಂಟ ಸಾವಿರದ ಐನೂರು ಮೀಟ್ರು, ಸಾವಿರದ ಐನೂರು ಮೀಟ್ರು. ಬೆಳಿಗ್ಗೆಳಿದಾದ್ಮೇಲೆ ಪ್ರತ್ಯೇಕ ಒಂದು ದಿವಸ ಪೂಜೆ ಮಾಡಿಕೊಡ್ತೀವಿ. ಒಟ್ಟು ಇನ್ನೂರು ಮೀಟ್ರು ಸಿ ಸಿ ಡ್ರೈನ್ ಇದೆ. ಅದನ್ನು ಒಂದು ಸೈಡ್ಲೇ ಮಾಡಬೇಕು ಅಂತ ನೀವೆಲ್ಲ ಏನಾಗಿದೆ ನಿಮ್ಮ ಗ್ರಾಮದಲ್ಲಿ ಒಂದು ಅಂತಂದರೆ ನರೇಗಾದಲ್ಲಿ ಇದುವರೆಗೆ ಯಾರೂ ಮಾಡಲಿಲ್ಲ. ಹಿಂದಿನ ಈಗಲ್ಲ, ಈ ಮಂಜಣ್ಣರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ಅದರಿಂದ ಹಿಂದಿನ ಐದು ವರ್ಷವೂ ಕೂಡ ಗ್ರಾಮದ ಪರಿಮಿತಿನಲ್ಲಿ ಯಾರೂ ಕೂಡ ನರೇಗಾ ರಸ್ತೆ ಡ್ರೈನೇಜ್ಗಳು ಮಾಡಲಿಲ್ಲ. ಈಗ ದುಡ್ಡನ್ನು ಫಾರ್ಟಿ ಸಿಕ್ಸ್ಟಿ ಆಧಾರದ ಮೇಲೆ ಅವ್ರಿಗೆ ಅಕೌಂಟ್ಗೆ ಹೋದರೆ ದುಡ್ಡು ಯಾರು ಎತ್ಕೊಡಲ್ಲ ಅನ್ನೋದು ಕಾರಣದಿಂದ ಮಾಡಲಿಲ್ಲ. ಆದರೂ ನಮ್ಮ ಜವಾಬ್ದಾರಿ ಇದೆ, ನಾನು ಇಲ್ಲ ಅಂತ ಅನ್ನಲ್ಲ, ನೀವು ಕೇಳ್ತಾ ಇರೋದು ತಪ್ಪೇನಿಲ್ಲ. ಇವತ್ತು ನಮ್ಮ ಚಿನ್ನೇನಹಳ್ಳಿ ಕಡೆಯಿಂದ ಬರೋ ರೋಡು ಇರಲಿಲ್ಲ, ಅದೆಲ್ಲ ಮಾಡಿದ್ದೀವಿ. ಇದು ಕೂಡ ಆಗ್ತಾಯಿದೆ, ಇದು ಆಗ್ತಾಯಿದೆ. ಖಂಡಿತ ಗ್ರಾಮದ ಪರಿಮಿತಿಯಲ್ಲಿ ನನಗೆ ನೀವು ಒಂದು ಕಡೆ ಕೂತ್ಕೊಂಡು ಒಂದು ಆರುನೂರು ಮೀಟ್ರ್ ರಸ್ತೆ ಯಾವುದಾಗಬೇಕು ಅಂತ ನೀವು ಸಮಾಲೋಚನೆ ಮಾಡಿಬಿಟ್ಟು ಡಿಸಿಷನ್ ಮಾಡಿಬಿಟ್ಟು ಕೊಡಿ. ಮಾಡೋಕ್ಕೆ ಬಂದಾಗ ಅಲ್ಲಿ ಇಲ್ಲಿ ಅನ್ನೋದು ಬೇಡ. ಮೊದಲನೇ ಹಂತದಲ್ಲಿ ಆರುನೂರು ಮೀಟ್ರ್ ಮಾಡಿಸ್ಕೊಡ್ತೀವಿ.
ಫಸ್ಟ್ ಪ್ರಿಫರೆನ್ಸ್ ಯಾವ್ದು ಬೇಕೋ ಅದು.
ಆರುನೂರು ಮೀಟ್ರನ್ನ ಇನ್ನು ಎರಡು ತಿಂಗಳೊಳಗಡೆ ಮಾಡಿಸ್ಕೊಡ್ತೀವಿ. ಇವತ್ತೇನು ಅಂದರೆ ಅದರಲ್ಲಿ ಯಾವುದು ಮುಖ್ಯವಾಗಿ ಆಗಬೇಕು ಅನ್ನೋದ್ರ ಬಗ್ಗೆ ನೀವು ಒಂದು ಸ್ವಲ್ಪ ಸಮಾಲೋಚನೆ ಮಾಡಿ ನೀವು ನನಗೆ ಹೇಳಬೇಕು. ಎಷ್ಟು?
ಆರುನೂರು.
ಆರುನೂರು ಮೀಟ್ರ್.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಹೃದಯ ಆರೋಗ್ಯಕ್ಕಾಗಿ ಪಟ್ಟಣದ ಜನರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ತಾಲೂಕು ಆಡಳಿತ, ಆರೋಗ್ಯ ಇಲಾಖೆ ಸೇರಿ ವಿವಿಧ ಇಲಾಖೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳಿಂದ ಬೃಹತ್ ವಾಕಥಾನ್ ಆಯೋಜನೆ. ಹೃದಯಕ್ಕೆ ಹೆಜ್ಜೆ ಹಾಕೋಣ, ಆರೋಗ್ಯ ಗೆಲ್ಲೋಣ ಎಂಬ ಘೋಷವಾಕ್ಯದೊಂದಿಗೆ ಪಟ್ಟಣದಲ್ಲೆಲ್ಲ ನಡೆಗೆ ಶಾಸಕರು ಭಾಗಿ. ಚನ್ನರಾಯಪಟ್ಟಣ ಪುರಸಭೆಗೆ ನೂತನ ಉಪಾಧ್ಯಕ್ಷರಾಗಿ ಹದಿನಾರನೇ ವಾರ್ಡ್ ಸದಸ್ಯೆ ಕವಿತಾ ರಾಜು ಅವಿರೋಧ ಆಯ್ಕೆ. ನೂತನ ಉಪಾಧ್ಯಕ್ಷರನ್ನ ಅಭಿನಂದಿಸಿದ ಶಾಸಕ ಸಿಎನ್ ಬಾಲಕೃಷ್ಣರವರು, ಅಧ್ಯಕ್ಷರಾದ ಮೋಹನ್ ಸೇರಿ ಎಲ್ಲ ಪುರಸಭಾ ಸದಸ್ಯರು, ವಾರ್ಡ್ನ ಜನತೆ ಪಟ್ಟಣದ ಸ್ವಚ್ಛತೆ ಅಭಿವೃದ್ಧಿಗೆ ಆದ್ಯತೆ ಎಂದ ನೂತನ ಉಪಾಧ್ಯಕ್ಷೆ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಬದ್ದಿಕೆರೆ ಗ್ರಾಮದ ಆಯ್ದ ಭಾಗಗಳ ಕಾಂಕ್ರೀಟೀಕರಣ, ನಾಲ್ಕು ಕೋಟಿ ರು ವೆಚ್ಚದ ರಸ್ತೆ ಒಳಚರಂಡಿ ನಿರ್ಮಾಣವೆಂದ ಶಾಸಕ ಬಾಲಕೃಷ್ಣರವರು. ಗ್ರಾಮಸ್ಥರ ಬಹುದಿನದ ಒತ್ತಾಯದಂತೆ ರಸ್ತೆ ನಿರ್ಮಾಣವೆಂದ ಅವರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G four ಜನವಾರ್ತೆಯಲ್ಲಿ. ವಂದನೆಗಳು.